ಶುಭೋದಯ ಕರುನಾಡಿಗೆ. ಫುಲ್ಲು ನಿದ್ದೆ ಗುರು, ನೀ ಏನೇ ಹೇಳು, ನಾನು ಚಳಿ ಆಗಲ್ಲ ಅನ್ನೋ ಒಂದೇ ಒಂದು ಕಾನ್ಫಿಡೆನ್ಸ್ ಮೇಲೆ ಬರೀ ಶಾಲ್ ಹೊಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಏನು ಚಳಿ ಹೊಡೀತು ಅಂದರೆ ಕೇಳಬೇಡ. ಸ್ಲೀಪಿಂಗ್ ಬ್ಯಾಗ್ ತಂದಿದ್ದೀನಿ ಗುರು, ನಾನೇ ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ಬೆಳಗ್ಗೆ ಒಂದು ಐದು ಆರು ಗಂಟೆಗೆ ಎದ್ದಿದ್ದೀನಿ, ತಡ್ಕೊಳಕ್ಕಾಗಿಲ್ಲ. ಸ್ಲೀಪಿಂಗ್ ಬ್ಯಾಗ್ ಹಾಕೊಂಡು ಮಲ್ಕೊಂಡಿದ್ದೀನಿ ಒಳಗಡೆ, ಫುಲ್ಲು ನಿದ್ದೆ. ಇವಾಗ ಎದ್ದೆ ಜಸ್ಟು. train ನಿಲ್ಸಿದ್ದಾರೆ. ಶಿನ್ವಾ ಶಿಂದವಾನೆ ಶಿಂದ್ವಾನೆ ಶಿಂದ್ವಾನೆ ಅಂತ ಇದೆ. ಆ್ಯಂಡ್ ಚೆನ್ನಾಗಿದೆ, ವೆದರ್ ಕೂಡ ಚೆನ್ನಾಗಿದೆ. ಸುತ್ತಮುತ್ತನೂ ಒಳ್ಳೆ ವೆದರು ತೋರಿಸ್ತೀನಿ ನೋಡಿ. ಹಾಗೆ ಫುಲ್ಲು ಬೆಟ್ಟ, ನೀವು ಲೈನಲ್ಲಿ ನೋಡ್ತಾ ಇದ್ದೀರಲ್ಲ, ಅದೆಲ್ಲ ಫುಲ್ಲು ದೊಡ್ಡ ಬೆಟ್ಟ ಅಂದ್ಕೊಳ್ಳಿ. ಮಹಾರಾಷ್ಟ್ರದಲ್ಲಿ ಏನಪ್ಪ ಅಂದರೆ ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಬೆಟ್ಟನೇ ಕಾಣುತ್ತೆ ನಿಮಗೆ ಆಲ್ಮೋಸ್ಟ್. ಅದು ಮಾನ್ಸೂನಲ್ಲಿ ನೀವು ಎಂಟ್ರಿ ಆದರೆ ಇದೇ ಜಾಗಗಳಿಗೆ ಸ್ವರ್ಗ. ಸಹ್ಯಾದ್ರಿ ಅಲ್ಲ ಗುರು, ಇರಲೇಬೇಕು. ಸೊ ಇವತ್ತು ತಿಂಡಿಗೇನು ಚಿಂತೆ ಇಲ್ಲ. ನೆನ್ನೆ ನನ್ನ ಫ್ರೆಂಡ್ ಕೊಟ್ಟೋಗಿರೋ ಅಂಥ ಚಪಾತಿ ಇದೆ, ಟೊಮೆಟೊ ಗೊಜ್ಜಿದೆ, ಹಾಗೆ ಹಾಕೊಂತೀನಿ ತಿಂತೀನಿ. ಕಣ್ಣು ಫುಲ್ಲು ಊದ್ಬಿಟ್ಟಿದೆ ನಿದ್ದೆ, ಜಸ್ಟ್ ಎದ್ದೆ. ನೀವು ನೋಡ್ತಾ ಇರ್ಬೋದು ಮೌಂಟೇನ್ ರೇಂಜ್ ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ವ್ಯೂ. ಓಕೆ ಓಕೆ, ನಮ್ಮ train ಹೊರಡ್ತು. ನಾವು ನಿನ್ನೆ ಹೇಳಿದ್ದೆ ನಾನು ಆನ್ the way ನಿಮಗೆ ಬೋರ್ ಮಾಡಿಸಲ್ಲ, ಬರೀ ನಾನು train ವಿಡಿಯೋ ಆ ವಿಡಿಯೋ ಈ ವಿಡಿಯೋ ಹಾಕಿ ಅಂತ. ನಾನಿವಾಗ ನಾನು ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಆ ಸ್ಟೋರಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮು ನಾನು ಚಾರ್ಧಾಮ್ ಯಾತ್ರಾ ಮಾಡಿದ್ದೆ. ಒಂದೇನಂದರೆ ಆನ್ the way ನನಗೆ ಟ್ರೈನಲ್ಲಿ ಒಬ್ರು ಸಿಕ್ಕಿದ್ರು. ಅವ್ರು ಹೇಳಿದ್ರು ಚಾರ್ಧಾಮ್ ಯಾತ್ರೆ ಮಾಡ್ತಾ ಇದೆಯಾ, ಗಂಗೋತ್ರಿಗೆ ಹೋದ್ಮೇಲೆ ಗೋಮುಖ್ ಟ್ರೆಕ್ ಮಾಡು, ಚೆನ್ನಾಗಿರುತ್ತೆ, ಡಿಫಿಕಲ್ಟಿ ಇರುತ್ತೆ, ತುಂಬ ಕಠಿಣ, ತುಂಬ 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 ಗೋಮುಖ್ ಟ್ರೆಕ್ ಮಾಡು, ಯಾಕಂದ್ರೆ ಅದು ತುಂಬ ಟಫ್ ಇದೆ. ಕೇದಾರ್ನಾಥಿಗೆ ತುಂಬ ಈಸಿ ಮಾಡಿಕೊಟ್ಬಿಟ್ಟಿದ್ದಾರೆ. ಫಸ್ಟೆಲ್ಲ ತುಂಬ ಕಷ್ಟ ಇತ್ತು, ಇವಾಗೆಲ್ಲ ನಡ್ಕೊಂಡು ಹೋಗಿ ಈಸಿ ಮಾಡಿಕೊಟ್ಟಿದ್ದಾರೆ. ಬಟ್ ಆದರೆ ಗೋಮುಖಲ್ಲಿ ಆಗಿಲ್ಲ, ಅಲ್ಲಿ ನೆಟ್ವರ್ಕ್ ಸಿಗೋಲ್ಲ, ಕಾಲ್ ಮಾಡಲಿಕ್ಕೆ ಯಾರೂ ಇರಲ್ಲ, ಅಂಗಡಿಗಳಿಲ್ಲ, ಮೆಡಿಕಲ್ ಫೆಸಿಲಿಟಿ ಇಲ್ಲ, ಏನಿಲ್ಲ, ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಮಾಡು ಅಂತ ಹೇಳಿದರು. ಸೊ ನಾನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಒಂದು ಟ್ರೈ ಮಾಡಿದ್ದೆ. ನಿಜ ಹೇಳ್ತೀನಿ ಗುರು, ನಾನು ನೋಡಿರೋದ್ರಲ್ಲಿ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಲ್ಲಿ ಚಾರ್ಧಾಮ್ ಯಾತ್ರಾದಲ್ಲಿ ಗೋಮುಖ್ ಟ್ರೆಕ್ಕಿಂಗ್ ಇದೆಯಲ್ಲ, ತುಂಬ ತುಂಬ ಕಷ್ಟ. ಟ್ರೆಕ್ಕಿಂಗ್ ಸ್ಟಾರ್ಟಿಂಗಲ್ಲೇ ಫಾರೆಸ್ಟಲ್ಲಿ ಫಾರೆಸ್ಟ್ ಆಫೀಸರ್ಸ್ ಹತ್ರ ಸೈನ್ ಮಾಡಿಸ್ಕೋಬೇಕು, ಒಬ್ಬರು ಗೈಡ್ ಇರಬೇಕು. ಅಲ್ಲಿ ಗೈಡ್ ನನಗೇನು ಕೆಲ ನನ್ನ ವೆಯ್ಟ್ ಮಾಡಿದೆ, ನನಗೆ ಯಾರೂ ಗೈಡ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರೋ ಸಿಕ್ಕಿದ್ರು, ಅವ್ರು ತುಂಬ ಹೆಲ್ಪ್ ಮಾಡಿದ್ರು. ಅವ್ರ ಹೆಸರು ಕೂಡ ನಾನು ಹೇಳ್ತೀನಿ, ಅವ್ರ ಹೆಸರು ರೆಹಮತ್ ಬಾಯ್ ಅಂತ. ಅವರು ತುಂಬ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಅವ್ರು ಏ ಅವರು ಎಷ್ಟು ನನಗೆ ಸಹಾಯ ಮಾಡಿದ್ರು ಅಂದರೆ ಟ್ರಗ ಗೈಡಿಗೆ ಫೀ ಪೇ ಮಾಡಬೇಕಾಯ್ತಲ್ಲ, ಅದು ಕೂಡ ನನ್ನ ಹತ್ರ ಇಸ್ಕೊಳ್ಳಿಲ್ಲ. ಅದ್ರ ಜೊತೆ ನಾನು ಹೋಗುವಾಗ ಜೋಶಲ್ಲಿ ಫುಲ್ಲು ಸೆವೆಂಟಿ ಲೀಟರ್ಸ್ ಟ್ರೆಕ್ಕಿಂಗ್ ಬ್ಯಾಗ್ನ ಎತ್ಕೊಂಡು ಹೋದೆ. ಅವ್ರು ಹೇಳಿದ್ರು ಬ್ಯಾಗ್ ಇಲ್ಲೇ ಎಲ್ಲಾರು ಇಟ್ಟು ಸಣ್ಣ ಬ್ಯಾಗಲ್ಲಿ ತೊಗೊಂಡು ಹೋಗೋಣ, ತುಂಬ ಕಷ್ಟ ಆಗುತ್ತೆ ಅಂತ. ನಾನು ಎಲ್ಲಿ ಕೇಳ್ತೀನಿ ಗುರು, ಹೇಳಿದ ಮಾತು ನಿಮಗೆ ಗೊತ್ತಲ್ಲ, ನಮಗೆ ಮಾಡಬೇಡ ಅಂದಿದ್ದೆ ಮಾಡಿ ರೂಢಿ, ಅದಕ್ಕೇನೆ ಮಾಡಿದೆ. ಇಲ್ಲಿಂದ ಗುರು <clears throat> ನಲ್ವತ್ತು ಹೆಜ್ಜೆ ದಾಟಿದ್ರೆ ಸಾಕು ಬಿದೋಗ್ತಿದ್ದೆ. ನಲ್ವತ್ತು ಹೆಜ್ಜೆಗೆದೋ ಹದಿನೈದು ನಿಮಿಷ ಕೂರು ಹೋಗು ಹೋಗು ಕೂರು ಹೋಗು ಕೂರು. ಆವಾಗ ಇನ್ನೊಬ್ರು
ಅಲ್ಲಿ ನನಗೆ ಮತ್ತೆ ಕೆಲವರು ಫ್ರೆಂಡ್ಸ್ ಆಗಿದ್ದರು. ಯಾರಪ್ಪ ಅಂತಂದರೆ ರಿತೇಶ್ ಅಣ್ಣ ಅಂತ, ಆಮೇಲೆ ಯೋಗೀಶ್ ಅಣ್ಣ ಅಂತ, ಆಮೇಲೆ ಚಂದ್ರಶೇಖರ್ ಅಂತ, ಹಾಗೆ ರಂಜಿತ್ ಅಂತ. ಇವರೆಲ್ಲ ಯಾರಪ್ಪ ಅಂತಂದರೆ ಫಸ್ಟು ಬಂದ್ಬಿಟ್ಟು ರಿತೇಶ್. ರಿತೇಶ್ ಅವರು ನ ಆಗ್ರಾದಲ್ಲಿದ್ದಾರೆ, ಅವರು ಈಗಲೂ ನಂಗೆ ಟಚಲ್ಲಿದ್ದಾರೆ. ಆ್ಯಂಡ್ ಅವ್ರು ಕೂಡ ಟ್ರಾವೆಲ್ ಮಾಡ್ತಾ ಇರ್ತಾರೆ ಅವರು ಬುಲೆಟಲ್ಲಿ. ಆ್ಯಂಡ್ ಇನ್ನು ಯಾರು ಅಂದರೆ ಯೋಗೀಶ್ ಅವರು. ಯೋಗೀಶ್ ಅವರು teacher, high school teacher, U P ಅಲ್ಲೇ ಅವರು ಫ್ಯಾಮಿಲಿ ಇದೆ. ಆ್ಯಂಡ್ ಇನ್ನೊಬ್ಬರು ಚಂದ್ರಶೇಖರ್ ಅಂತಿದ್ದು, ಅವರು ಅವ್ರು ನೆಕ್ಸ್ಟ್ ಲೆವೆಲ್. ಯಾಕಂದರೆ ಎಲ್ಲರೂ ಎಂಗೇಜ್ಮೆಂಟ್ ಆದಮೇಲೆ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ, ಅವರು ಎಂಗೇಜ್ಮೆಂಟ್ ಆದಮೇಲೆ ಚಾರ್ಧಾಮ್ ಯಾತ್ರಾ ಕರ್ಕೊಂಬಂದಿದ್ರು ಅವರ ಫಿಯಾನ್ಸೆನ. ಆ್ಯಂಡ್ ಅವರಾದ್ಮೇಲೆ ರಂಜಿತ್ ಅವರು, ಅವರಿಬ್ಬರು ಜೊತೆಗೆ ಬಂದಿದ್ರು. ರಂಜಿತ್ ಮತ್ತು ಇನ್ನೊಬ್ಬರು ಬಂದಿದ್ರು ಅವ್ರ ಜೊತೆ. ಇವ್ರು ನಮಗೆಲ್ಲ ಗೈಡ್ ಮಾಡ್ತಿದ್ದಿದ್ದು ರಿತೇಶ್ ಅಂತ, ಸಾರಿ ರಿತೇಶ್ ಅವರು ನಮ್ಮ ಜೊತೆ ಬಂದಿದ್ದು. ರೆಹಮತ್ ಅನ್ನೋರು ಅವರು ಗೈಡ್ ಆಗಿದ್ರು ನಮಗೆ ಟ್ರೆಕ್ಕಿಂಗ್ ಫುಲ್ಲು. ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಲಗೇಜ್ ಎತ್ಕೊಂಡು ಹೋಗೋಕೆ ತುಂಬ ಕಷ್ಟ ಆದಾಗ ಅವರೇ ಕ್ಯಾರಿ ಮಾಡಿ ಅದನ್ನು ನನಗೆ ಅಲ್ಲಿ ತನಕ, ಭೋಜ್ವಾಸ ತನಕ ಕರ್ಕೊಂಡು ಹೋದರು. ಆನ್ the way ತುಂಬ ಸ ಕಷ್ಟ ಆಗೋಯ್ತು ನನಗಂತೂ ಎತ್ಕೊಂಡು ಹೋಗೋಕ್ಕೆ. ಭೋಜ್ವಾಸದಲ್ಲಿ ಸ್ಟೇ ಮಾಡಿದ್ವಿ, ಊಟ ಮಾಡಿದ್ವಿ. ಆಮೇಲೆ ಇನ್ನೇನಂದರೆ ಭಾಗೀರಥಿ ರಿವರ್ನ ಕ್ರಾಸ್ ಮಾಡಿ ಹೋಗಬೇಕು, ಅದು ಗೋಮುಖ್ ಎಂಟ್ರಿಗೆ. ಅಲ್ಲಿಗೆ ಹೋಗಬೇಕು ಅಂದರೆ ಒಂದು ಜೋಲ ಇರುತ್ತೆ, ಅಂದರೆ ಒಂಥರ ಬುಟ್ಟಿ ಥರ ಇರುತ್ತೆ. ಅದರಲ್ಲಿ ನಾಲ್ಕೈದು ಜನ ಕೂತ್ಕೊಂಡು ಹೋಗಬೇಕು. ಆ ಕಡೆಯಿಂದ ಸ್ವಲ್ಪ ಜನ ಎಳಿಬೇಕು, ಈ ಕಡೆಯಿಂದನೂ ಎಳಿಬೇಕು. ಆವಾಗಲೇ ಕಂಪ್ಲೀಟಾಗಿ ನಾವು ಅಲ್ಲಿಗೆ ಹೋಗೋಕ್ಕಾಗೋದು. ನಾವು ಹೇಳ್ಕೊಡ್ಬೇಕು, ಅವರು ಹೇಳ್ಕೊಡ್ತಾರೆ ಅವಾಗ.
ಸೊ ನಾನು ಇದರಲ್ಲಿ ತುಂಬ ಸುಸ್ತಾಗಿತ್ತು, ನಂಗೆ ರೈಸ್ ತಿಂದಿರಲಿಲ್ಲ. ಟೂ ಡೇಸ್ ತ್ರೀ ಡೇಸಿಂದ ರೈಸ್ ಐಟಮ್ ರೈಸ್ ಆಗಿ ಹೋಗಿರಲಿಲ್ಲ ಒಳಗಡೆ, ಅದಕ್ಕೆ ಎನರ್ಜಿ ಇರಲಿಲ್ಲ. ಬಟ್ ಆದರೆ ಅವರು ನನಗೆ ರಿತೇಶ್ ಮತ್ತು ಯೋಗೀಶು ಇವರಿಬ್ಬರು ನನಗೆ ಬಾ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಅವರೇ ಎಳೆದು, ರೆಹಮತ್ ಬಾಯ್ ಅವ್ರು ಕೂಡ ಅಷ್ಟೇ, ಎಲ್ಲರೂ ನನಗೆ ಹೆಲ್ಪ್ ಮಾಡಿ ನನ್ನನ್ನು ಅಲ್ಲಿ ತನಕ ಕ್ರಾಸ್ ಮಾಡಿಸಿ ಕರ್ಕೊಂಡೋಗಿ ಪದೇ ಪದೇ ಬ್ಯಾಗ್ ಎತ್ಕೊಂಡು ಸಪೋರ್ಟ್ ಮಾಡಿದ್ರು. ಯೋಗೀಶ್ ಭಾಯ್ ಅಂತೂ ಎರಡು ಕಿಲೋಮೀಟ್ರ್ ನನ್ನ ಬ್ಯಾಗ್ನ ಎತ್ಕೊಂಡ್ಬಂದರು, ನಾನು ನಡ್ಕೊಂಬರೋದು ನೋಡೋಕ್ಕಾಗ್ದಲೆ. ರಿಟರ್ನ್ ಬರುವಾಗ ಧೈರ್ಯ ಮಾಡಿದ್ದೆ, ಒಂದೇ ಸಲ ಮನ್ಸಲ್ಲಿ ಅಂದ್ಕೊಂಡೆ, ದೇವರೇ ಶಿವಪ್ಪ ನನ್ನ ಕರ್ಕೊಂಡು ಹೋಗ್ಬಿಡು ಅಲ್ಲಿ ತನಕ, ನಾನೇ ಎತ್ಕೊಂಡು ಹೋಗ್ಬೇಕು ಅಂತ. ಒಂದೇ ಸ್ಟ್ರೆಚ್ಚಲ್ಲಿ ನಿಧಾನಕ್ಕೆ ನಡ್ಕೊಂಬಂದೆ ಗುರು, ನಿಧಾನಕ್ಕೆ ನಡ್ಕೊಂಬಂದೆ, ನಡ್ಕೊಂಡ್ ಬರ್ತಾ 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 ಒಬ್ಬನೇ ನಡ್ಕೊಂಬಂದೆ. ನಾನು ಗೋಮುಖಿಂದನೂ ಎಲ್ಲಿ ತನಕ ಗೋಮುಖಿಗೆ ಸಣ್ಣ ಬ್ಯಾಗ್ ತೊಗೊಂಡು ಹೋಗಿದ್ವಿ. ಆ್ಯಂಡ್ ಮತ್ತೆ ಬಂದು ಲಗೇಜ್ ಪ್ಯಾಕ್ ಮಾಡಿಕೊಂಡು ನಾವು ಭೋಜ್ವಾಸದಿಂದ ರಿಟರ್ನ್ ಹೊರಟ್ವಿ. ಭೋಜ್ವಾಸದಿಂದ ಮತ್ತೆ ಗಂಗೋತ್ರಿ ತನಕನೂ ಒಬ್ಬನೇ ಬ್ಯಾಗ್ ಎತ್ಕೊಂಡ್ಬಂದಿದ್ದೀನಿ. ಒಳ್ಳೆ ಫೀಲ್ ಇತ್ತು, ಆವಾಗ ಎನರ್ಜಿ ಬಂದಿತ್ತು. ಇದು ನನಗೆ ತುಂಬ ಹೆಲ್ಪ್ ಮಾಡಿದ್ದು ಎಲ್ಲಿ ಅಂದರೆ ಕೇದಾರ್ನಾಥ್ ಟ್ರೆಕ್ ಮಾಡೋಕ್ಕೆ ಒಂದು ಧೈರ್ಯ ಬಂತು. ಇದನ್ನು ನಾನು ಚಾಲೆಂಜಿಂಗ್ ಆಗಿ ತೊಗೊಂಡೋಗಿದ್ದೆ, ಒಂದು ಫೇಸ್ ಮಾಡಿದ್ದಕ್ಕೆ. ಆ್ಯಂಡ್ ಮತ್ತು ಇನ್ನೊಂದೇನಪ್ಪ ಅಂತಂದರೆ ಭೋಜ್ವಾಸದಲ್ಲಿ ನೈಟ್ ಸ್ಟೇ ಮಾಡಿದ್ವಲ್ಲ, ರಾತ್ರಿ ಸ್ಟಾರ್ ಗೇಜಿಂಗ್ ಅಂತ ಕೇಳಿರ್ತೀರ ನೀವು. ಬಾಹ್ಯಾಕಾಶದಲ್ಲಿ ಚಂದ್ರ, ಸೌರಮಂಡಲ ಮತ್ತು ನಕ್ಷತ್ರಗಳನ್ನ ಬರಿಗಣ್ಣಲ್ಲಿ ನೋಡ್ಬೋದು ಅಂತ. ನಾನು ಅಲ್ಲಿ ನೋಡಿದ್ದೀನಿ ಗುರು, ನಿಜವಾಗ್ಲೂ ನೋಡಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ಬರೀಗಣ್ಣಿಗೆ ಕಾಣಿಸುತ್ತೆ. ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ. ಆ್ಯಂಡ್ ಅಲ್ಲಿಂದ ಬಂದಮೇಲೆ ನಾನೇನು ಅಂದ್ಕೊಂಡೆ, ಅಲ್ಲೇ ನೈಟ್ ಸ್ಟೇ ಮಾಡೋಣ ಅಂತ ಅಂದ್ಕೊಂಡೆ. ಗಂಗೋತ್ರಿಗೆ ಮತ್ತೆ ಇನ್ನೊಂದು ಸಲ ಗಂಗಾ ಮಾತ ದರ್ಶನ ಮಾಡಿದೆ ಅಲ್ಲಿ. ಆಮೇಲೆ ಅವ್ರೇನು ಅಂದರು, ಮತ್ತೆ ಸಿಕ್ಕಿದ್ರು, ನೈಟ್ ಇಲ್ಲಿ ತುಂಬ ಚಳಿ ಆಗುತ್ತೆ, ನೀನು ಸ್ಟೇ ಮಾಡಬೇಡ, ನನ್ನ ಜೊತೆನೇ ಬಂದ್ಬಿಡು ಹರ್ಷಿಲಿಗೆ ಅಂತೇಳಿ. ರೆಹಮತ್ ಅಣ್ಣ ನನ್ನನ್ನು ಅವರು ಹೋಮ್ ಸ್ಟೇಗೆ ಕರ್ಕೊಂಡು ಹೋದ್ರು, ಫ್ರೀ ಸ್ಟೇ ಮಾಡಿಸಿದ್ರು. ಜೊತೆಗೆ ಅಲ್ಲಿ ನಾನು ನಮ್ಮ ಕರ್ನಾಟಕದಿಂದ ತಗೊಂಡು ಹೋದಂಥ ನಂದಿನಿ ಮಿಲ್ಕ್ ಮಿಲ್ಕ್ ಬೇಡ, ನಂದಿನಿ ನಂದಿನಿ ದೂದ್ ಬೇಡನ ಅವರಿಗೆ ತಿನ್ನಿಸ್ದೆ. ಅವ್ರು ತುಂಬ ಖುಷಿ ಪಟ್ಟರು, ತುಂಬ ಇಷ್ಟಪಟ್ಟರು ಕೂಡ ಅದನ್ನು. ಆ್ಯಂಡ್ ಅಲ್ಲಿ ನಾನು ನೋಡಿದ್ದೇನಪ್ಪ ಅಂತಂದರೆ ಅದು ತುಂಬ ತುಂಬ ಹಳೆಯದಾದಂಥ ಸಿಟಿ, ಸಿಟಿ ಅಲ್ಲ ಹಳ್ಳಿ. ಅಲ್ಲಿ ಆ್ಯಪಲ್ ಕೇಳಿರ್ತೀರ, ಹರ್ಷಿಲ್ ಆ್ಯಪಲ್ ಅನ್ನೋದು ತುಂಬ ಫೇಮಸ್ಸು. ಅದ್ರ ಜೊತೆ ಅಲ್ಲಿ ಮನೆಗಳೆಲ್ಲ ಮುಕ್ಕಾಲು ಭಾಗ ಮರದ ಮರದಿಂದ ಮಾಡಿರ್ತಾರೆ, ಆಮೇಲೆ ಕಲ್ಲಿಂದ ಮಾಡಿರ್ತಾರೆ. ಅಲ್ಲಿ ಜನ ಹೇಗೆ ಅಂದರೆ ಆರು ತಿಂಗಳು ಅಲ್ಲಿರ್ತಾರೆ, ಇನ್ನು ಆರು ತಿಂಗಳು ಮೇಲ್ಗಡೆ ಹೋಗ್ಬಿಡ್ತಾರೆ. ಯಾಕಂದರೆ ಅಲ್ಲಿ ಫುಲ್ಲು ಸ್ನೋಫಾಲ್ ಆಗುತ್ತೆ, ತಡ್ಕೊಳಕ್ಕಾಗಲ್ಲ. ಅದು ಇಂಡೋ ಟಿಬೆಟ್ ಬಾರ್ಡರಲ್ಲಿರೋದು, ಅದು ಫುಲ್ ಆರ್ಮಿ ಕಂಟ್ರೋಲಲ್ಲಿದೆ. ಅಲ್ಲಿ ಅಲ್ಲಿ ಹೋಗೋಕ್ಕೆ ಪರ್ಮಿಷನ್ ಬೇಕು. ಆದರೆ ನನಗೆ ಸಿಕ್ಕಿದ ಲಕ್ಕು, ನಾನು ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು ಹೋದೆ. ಸಿಕ್ಕರೆ ನಾನು ಆ ವಿಡಿಯೋ ಕೂಡ ನಿಮಗೆ ಟ್ಯಾಗ್ ಮಾಡಿ ಹಾಕ್ತೀನಿ.
ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಅದು ವಿಡಿಯೋಸು ನನ್ನ ಹತ್ರ ಇದೆ, ಇಲ್ಲಿಲ್ಲ ನನ್ನ ಮನೇಲಿದೆ, ಅದನ್ನು ಅಟ್ಯಾಚ್ ಮಾಡಿ ಹಾಕ್ತೀನಿ ನಾನು ಜೊತೆಗೆ.
ನಮಸ್ತೆ ಗುರು, ನಾನಿವಾಗ ಟ್ರೈನ್ನ ಎರಡನೇ ಬೋಗಿಲಿದ್ದೀನಿ. ನೋಡೋಣ, ಇಲ್ಲಿಂದ ಒಂದು ಟೈಮ್ ಲ್ಯಾಪ್ಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಟ್ರೈನ್ ಎಷ್ಟು ಉದ್ದ ಇದೆ ಅನ್ನೋದನ್ನ ಸ್ಪೀಡಾಗಿ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ನೋಡೋಣ. ನೋಡ್ತಾ ಇದ್ದೀರಾ ಅನ್ಸುತ್ತೆ, ಸ್ಟಾರ್ಟಿಂಗಲ್ಲಿ ಇಂಜಿನ್ ಲೈಟ್ ಕಾಣಿಸ್ತಾ ಇದೆ. ಅದು ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿದೆ ಈ ಟ್ರೈನ್ನ. Okay, come let's start our time lapse.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಮಾಡ್ ನೋಡ್ರಿ,
ಏನ್ ಮಾಡಿ ನೋಡೋದು?
ಮಾಡ್ರಿ, ಅಯ್ಯೋ ಮಾಡ್ರಿ.
ರೀ, ಏನ್ ಮಾತಾಡ್ತಿದ್ರಿ? ಏನ್ ಮಾಡಿ ನೋಡೋದು?
ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು ನಿಮ್ಮ ಹತ್ರ. ಏನಪ್ಪಾ ಅಂತಂದ್ರೆ ಇವತ್ತು day two train and almost ಹದಿನಾಲ್ಕು ಬೋಗಿಯಲ್ಲಿ ನೀರು ಖಾಲಿಯಾಗಿದೆ. ಫುಲ್ ಫುಲ್ ಝೀರೋ, ನೀರೇ ಇಲ್ಲ ವಾಶ್ರೂಮ್ಗೆ ಹೋಗೋಕ್ಕೆ. ಆ್ಯಂಡ್ ನಮ್ಮ ಪುಣ್ಯ ಚೆನ್ನಾಗಿದೆ, ನಮ್ಮದು ಹದಿನೇಳನೇ ಬೋಗಿ ಆ್ಯಂಡ್ ನೀರು ಸಾಕಷ್ಟಿದೆ, ಚೆನ್ನಾಗಿದೆ. ಆ್ಯಂಡ್ ಅವ್ರು ತುಂಬ ಸಫರ್ ಮಾಡ್ತಾ ಇದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ. ವಾಶ್ರೂಮಿಗೆ ಲಿಟ್ರಲಿ ವಾಶ್ರೂಮಿಗೆ ಹೋಗೋಕ್ಕಾಗ್ತಾ ಇಲ್ಲ. ವಾಶ್ರೂಮ್ ತುಂಬ ಗಲೀಜಾಗ್ಬಿಟ್ಟಿದೆ ಮುಂದೆಗಡೆ ಅಂತೂ. ಸ್ಟಾರ್ಟಿಂಗಲ್ಲಿ ಇರೋರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಆ್ಯಂಡ್ ತುಂಬ ಕತ್ಲೆ ಇದೆ. ಮಧ್ಯದಲ್ಲಿ ಒಂದು ಟೈಮ್ ಲ್ಯಾಪ್ಸಲ್ಲಿ ನೀವು ನೋಡಿರ್ತೀರಾ, ಒಂದು ಒಂದು ಸ್ವಲ್ಪ ಹೊತ್ತು ಫುಲ್ ಕತ್ಲೆ ಆಗಿತ್ತು, ಒಂದು ನಾಲ್ಕೈದು ಸೆಕೆಂಡ್. ಅಂದರೆ ಒಂದು ಬೋಗಿ ಪೂರ್ತಿ ಕರೆಂಟ್ ಇಲ್ದಲೇ ಇದೆ, ಅಲ್ಲಿ ಪವರ್ ಸಪ್ಲೈ ಇಲ್ಲ, ಯಾಕೆ ಗೊತ್ತಿಲ್ಲ. ತುಂಬ ಕಷ್ಟ, ಅವರು ಕೂಡ ತುಂಬ ಕಷ್ಟಪಡ್ತಿದ್ದಾರೆ. ಪಕ್ಕದಲ್ಲಿ ಯಾರಿದ್ದಾರೆ ಗೊತ್ತಾಗ್ತಿಲ್ಲ. ಅದು ಬೇರೆ ಹೊಸ ಟ್ರೈನು ಅಂತಂದ್ರೆ ಈ ಟ್ರೈನು ಹೊಸದಾಗಿ ಬಿಟ್ಟಿರೋದ್ರಿಂದ ಕರೆಕ್ಟಾಗಿ ಶೆಡ್ಯೂಲ್ ಮಾಡಿಲ್ಲ ಅನ್ಸುತ್ತೆ. ಯಾವ ಜಾಗದಿಂದ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಎಲ್ಲಿ ನಿಲ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಲೈಕ್ ಈಗ ಒಂದು ಸ್ಪಾಟಿಗೆ ಹೋಗ್ತಾ ಇದೆ, ಆನ್ the way ಮಧ್ಯದಲ್ಲೇ ನಿಲ್ಸ್ತಾರೆ, ಯಾಕಂದ್ರೆ ಇನ್ನೂ ಎರಡು ಟ್ರೈನ್ ಯಾವುದೋ ಹೋಗ್ಬೇಕಾಗಿರುತ್ತೆ, ರೆಗ್ಯುಲರ್ ಟ್ರೈನ್ಸು. ಸೊ ಇದರಿಂದ ತುಂಬಾ ಡಿಲೇ ಆಗ್ತಾ ಇದೆ. ಟ್ರೈನು ಎಷ್ಟೇ ಸ್ಪೀಡ್ ಹೋಗೋಕೆ ಟ್ರೈ ಮಾಡಿದ್ರು ಅದು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಮಧ್ಯದಲ್ಲಿ ಒನ್ ಅವರ್ ಅರ್ಧ ಗಂಟೆ ನಿಲ್ಲಿಸ್ಬೇಕಾಗಿ ಬರ್ತಾ ಇದೆ. ಬೇರೆ ಟ್ರೈನ್ಗಳು ಸೌಂಡ್ ಕೇಳಕ್ ಆಗ್ತಾ ಇಲ್ಲ, ಹೆವಿ ಸ್ಪೀಡಾಗಿ ಹೋಗ್ತಾ ಇದೆ ಗುರು. ಜಸ್ಟ್ ಜಸ್ಟ್ ನಾಲ್ಕು ಸೆಕೆಂಡ್ ಅಲ್ಲಿ ಒಂದು ಟ್ರೈನ್ ಪಾಸ್ ಆಗುತ್ತೆ. ಹದಿನೆಂಟು ಬೋಗಿ ಇರೋ ಟ್ರೈನು ಅಂದ್ರೆ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇರ್ಬೋದು ಯೋಚನೆ ಮಾಡಿ. ತುಂಬಾ ಸ್ಪೀಡಲ್ಲಿದೆ ಟ್ರೈನ್ಗಳೆಲ್ಲ. ಅಂಡ್ ಈ ಟ್ರೈನು ತುಂಬಾ ಸ್ಲೋ ಆಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಸ್ಲೋ ಅನ್ನೋದ್ಕಿಂತ ಇನ್ನೊಂದು ವಿಷಯ ಏನಂತಂದ್ರೆ ಇದು ಶೆಡ್ಯೂಲ್ ಮಾಡ್ದಲೇ ಇರೋದಕ್ಕೆ ಪದೇ ಪದೇ ನಿಲ್ಲಿಸ್ಬೇಕಾಗಿ ಬರ್ತಾ ಇದೆ. ತುಂಬಾ ಕಡೆ ನಿಲ್ಲಿಸಿ ನಿಲ್ಲಿಸಿ ಒಂದ್ ಅರ್ಧ ತಾಸು ಒಂದ್ ತಾಸು ನಿಂತು ನಿಂತು ಹೋಗ್ತಾ ಇದೆ. ಇವಾಗ ಇದೀನಿ ಭುಸಾವಲ್ ಜಂಕ್ಷನ್, ಭುಸಾವಲ್ ಜಂಕ್ಷನ್ ಅಂತ ಇದೆ. ನನ್ನ ಹಿಂದೆ ನೋಡ್ತಾ ಇರ್ಬೋದು, ಉಲ್ಟಾ ಕಾಣಿಸ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೆಲ್ಫಿ ಅಲ್ಲ ಅದಕ್ಕೋಸ್ಕರ ಹಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ಸ್ಟೇಷನ್ ಓಕೆ ಓಕೆ ತುಂಬ ಲೈಟ್ ಚೆನ್ನಾಗಿದೆ ಗುರು, ತುಂಬ ದೊಡ್ಡದಿದೆ ಅನಿಸುತ್ತೆ. ಜನ ಇಲ್ಲೇ ಎಲ್ಲ ಇಳಿದು ಊಟ ತಿಂಡಿ ಎಲ್ಲ ತಗೋತಾ ಇದ್ದಾರೆ, ನೀವು ನೋಡ್ಬೋದು, ಫುಲ್ ರಶ್.
ಸದ್ಯಕ್ಕೆ ಒಂದು ಚಾಕ್ಲೇಟ್ ಇದೆ, ಈಗ ತಿಂದಿರೋಣ, ನೋಡೋಣ ಆಮೇಲೆ ಏನು ಮಾಡೋಣ ಅಂತ. ನನ್ನ ಫ್ರೆಂಡ್ ಕೊಟ್ಟೋಗಿರೋದು.